ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿಯಲ್ಲಿ ಬರುವ ರಾಸಾಯನಿಕ ಅಣುಸೂತ್ರ ಬರೆಯುವ ವಿಧಾನದ ಬಗ್ಗೆ ತಿಳಿದುಕೊಳ್ಳೋಣ. ರಾಸಾಯನಿಕ ಅಣುಸೂತ್ರ ಬರೆಯುವ ಮೊದಲು ಕೆಲವು ಮುಖ್ಯ ಅಂಶಗಳ ಬಗ್ಗೆ ನಾವು ತಿಳಿದುಕೊಂಡಿರಬೇಕು. ಮೊದಲನೇ ಅಂಶ, ಅಣುಸೂತ್ರ ಬರೆಯಲು ಅದರಲ್ಲಿ ಭಾಗಿಯಾಗುವ ಅಯಾನುಗಳ ಹೆಸರು ಹಾಗೂ ಸಂಕೇತಗಳ ಬಗ್ಗೆ ತಿಳಿದುಕೊಂಡಿರಬೇಕು. ಎರಡನೇ ಅಂಶ, ಧನ ಮತ್ತು ಋಣ ಅಯಾನುಗಳ ಬಗ್ಗೆ ತಿಳಿದುಕೊಂಡಿರಬೇಕು. ಧನ ಅಯಾನುಗಳಿಗೆ ಕ್ಯಾಟಯಾನ್ ಎಂದು, ಉದಾಹರಣೆಗೆ N A plus, M G two plus, C A two plus, H plus, A L three plus. ಋಣ ಅಯಾನುಗಳಿಗೆ ಯಾನ್ ಅಯಾನ್ ಎಂದು, ಉದಾಹರಣೆ S O four minus two, C L minus, H C O three minus, C O three minus two ಎಂದು ಕರೆಯುತ್ತಾರೆ. ಮೂರನೇ ಅಂಶ, ಅಯಾನಿಕ್ ಸಂಯುಕ್ತಗಳ ಧನ ಅಯಾನುಗಳು ಋಣ ಅಣುಸೂತ್ರದ ಎಡಭಾಗದಲ್ಲಿಯೂ ಹಾಗೂ ಋಣ ಅಯಾನುಗಳನ್ನು ಬಲಭಾಗದಲ್ಲಿಯೂ ಬರೆಯಬೇಕು. ನಾಲ್ಕನೇ ಅಂಶ, ಧಾತುಗಳ ವೆಲೆನ್ಸಿ ಬಗ್ಗೆ ತಿಳಿದಿರಬೇಕು. ವೆಲೆನ್ಸಿ ಎಂದರೆ ರಾಸಾಯನಿಕ ಕ್ರಿಯೆ ಒಂದರಲ್ಲಿ ಒಂದು ಧಾತುವಿನ ಎಷ್ಟು ಇಲೆಕ್ಟ್ರಾನ್ಗಳು ಭಾಗವಹಿಸುತ್ತವೆಯೋ ಅದನ್ನು ಆ ಧಾತುವಿನ ವೆಲೆನ್ಸಿ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಕ್ಲೋರಿನ್ನ ವೆಲೆನ್ಸಿ ಮೈನಸ್ ಒಂದು, ಕಾರ್ಬನ್ನ ವೆಲೆನ್ಸಿ ಮೈನಸ್ ನಾಲ್ಕು. ಇಷ್ಟೆಲ್ಲ ಅಂಶಗಳ ಬಗ್ಗೆ ತಿಳಿದುಕೊಂಡ ನಂತರ ಅಣುಸೂತ್ರ ಹೇಗೆ ಬರೆಯುವುದು ಎಂದು ನೋಡೋಣ. ಮೊದಲ ಉದಾಹರಣೆಯಾಗಿ ಸೋಡಿಯಂ ಕ್ಲೋರೈಡನ್ನು ತೆಗೆದುಕೊಳ್ಳೋಣ. ಇದರಲ್ಲಿ ಸೋಡಿಯಂನ ವೆಲೆನ್ಸಿ ಒಂದು, ಕ್ಲೋರಿನ್ನ ವೆಲೆನ್ಸಿ ಒಂದು. ಸೋಡಿಯಂ ವೆಲೆನ್ಸಿ ಸಂಖ್ಯೆಯನ್ನು ಅದರ ಸಂಕೇತದ ಕೆಳಗೆ ಹಾಗೂ ಕ್ಲೋರಿನ್ನ ವೆಲೆನ್ಸಿಯನ್ನು ಅದರ ಸಂಕೇತದ ಕೆಳಗೆ ಬರೆದುಕೊಳ್ಳಿ. ನಂತರ ಎರಡೂ ಧಾತುಗಳ ವೆಲೆನ್ಸಿ ಸಂಖ್ಯೆಗಳನ್ನು ಬದಲಿಸಿಕೊಳ್ಳಿ. ಅಂದರೆ ಸೋಡಿಯಂಗೆ ಕ್ಲೋರಿನ್ನ ವೆಲೆನ್ಸಿ ಸಂಖ್ಯೆ ನೀಡಿ ಮತ್ತು ಕ್ಲೋರಿನ್ಗೆ ಸೋಡಿಯಂನ ವೆಲೆನ್ಸಿ ಸಂಖ್ಯೆಯನ್ನು ನೀಡಿ. ಆಗ ಸೋಡಿಯಂ ಕ್ಲೋರೈಡ್ನ ಅಣುಸೂತ್ರ ಎನ್ ಎ ಸಿ ಎಲ್ ಆಗುತ್ತದೆ. ಈಗ ಇನ್ನೊಂದು ಉದಾಹರಣೆಯಾಗಿ ಮ್ಯಾಗ್ನೇಷಿಯಂ ಕ್ಲೋರೈಡನ್ನು ತೆಗೆದುಕೊಳ್ಳೋಣ. ಇದರಲ್ಲಿ ಮ್ಯಾಗ್ನೇಷಿಯಂನ ವೆಲೆನ್ಸಿ ಪ್ಲಸ್ ಟು, ಕ್ಲೋರಿನ್ನ valency minus one. Magnesium valency ಸಂಖ್ಯೆಯನ್ನು ಅದರ ಸಂಕೇತದ ಕೆಳಗೆ ಹಾಗೂ ಕ್ಲೋರಿನ್ನ ವೆಲೆನ್ಸಿಯನ್ನು ಅದರ ಸಂಕೇತದ ಕೆಳಗೆ ಬರೆದುಕೊಳ್ಳಿ. ನಂತರ ಎರಡೂ ಧಾತುಗಳ ವೆಲೆನ್ಸಿ ಸಂಖ್ಯೆಗಳನ್ನು ಬದಲಿಸಿಕೊಳ್ಳಿ. ಅಂದರೆ ಮ್ಯಾಗ್ನೇಷಿಯಂಗೆ ಕ್ಲೋರಿನ್ನ ವೆಲೆನ್ಸಿ ಸಂಖ್ಯೆಯನ್ನು ನೀಡಿ ಮತ್ತು ಕ್ಲೋರಿನ್ಗೆ ಮ್ಯಾಗ್ನೇಷಿಯಂ ವೆಲೆನ್ಸಿ ಸಂಖ್ಯೆಯನ್ನು ನೀಡಿ. ಆಗ ಮ್ಯಾಗ್ನೇಷಿಯಂ ಕ್ಲೋರೈಡ್ನ ಅಣುಸೂತ್ರ M G C L two ಆಗುತ್ತದೆ. ಈ ಎರಡು ಉದಾಹರಣೆಗಳ ಸಹಾಯದಿಂದ ನಾವು ರಾಸಾಯನಿಕ ಅಣುಸೂತ್ರಗಳನ್ನು ಯಾವ ರೀತಿ ಬರೆಯಬಹುದು ಎಂದು ತಿಳಿದುಕೊಂಡೆವು.